ಬೇರೆ ಕಡೆ ಎಲ್ಲ ತೋರಿಸಿದ್ದೆ, ಎಲ್ಲೂ ನಂಗೆ ಕಮ್ಮಿ ಆಗಿರಲಿಲ್ಲ.
ಓಕೆ ಓಕೆ
ಈಗ ಇಲ್ಲಿ ಮಾಡಿದ ತಕ್ಷಣ ನನಗೇನೋ ಫುಲ್ಲು ರಿಲ್ಯಾಕ್ಸ್ ಅನ್ನೋ ಥರ ಅನ್ನಿಸ್ತಾ ಇದೆ.
ವರಹಮತುಲ್ಲಾಹಿ ವಬರಕಾತು. ಎಲ್ಲರಿಗೂ ನಮಸ್ಕಾರ. ನೋಡಿ, ಆ, ಮಂಡಿ ನೀ ಪೇನ್ ಹಿಂಗೆ ಲಾಕ್ ಆಗಿ ಹಿಂಗೆ ಪ್ರಾಬ್ಲಮ್ ಆಗಿದೆ ನೋಡಿ. ಫೋರ್ ಫಿಂಗರ್ಸ್ ಇದೆ, four fingers. Okay, next alignment ಮಾಡಿಬಿಟ್ಟು ತೋರಿಸ್ತೀನಿ ಎಷ್ಟಿರ್ತದೆ ಅಂತ. ಓಕೆ, ಬಿಫೋರ್ ಫೋರ್ ಬೆಳ್ಳು ಹೋಗ್ತಿತ್ತು ನೀ ಪ್ರಾಬ್ಲಮ್ ಆಗಿ. ಇವಾಗ ನೋಡಿ ಇಲ್ಲ, ಗ್ಯಾಪೇ ಇಲ್ಲ. ಓಕೆ, ಬಿಫೋರ್ ಅಲ್ಲಿ ಇದೆ, ಹಾಂ, ಫೋರ್ ಬೆಲ್ಟ್ ಇಷ್ಟು ಗ್ಯಾಪ್ ಇತ್ತು, ಹಿಂಗಿತ್ತು ಮುಂಚೆ, ಬಿಫೋರ್ ಹಿಂಗಿತ್ತು, ಇವಾಗ ಕಮ್ಮಿ ಆಗಿದೆ. ಅಮ್ಮ ಎದೊಳ್ಳಿ, ವಾಕ್ ಮಾಡಿ. ಇವಾಗ ಮೇಡಮ್ ಅಲೈನ್ಮೆಂಟ್ ಮಾಡಿರೋದು. ಓಕೆ, ಲೇಡೀಸ್ಗೆ ಲೇಡೀಸ್ ಟ್ರೀಟ್ಮೆಂಟು. ಅಮ್ಮ ವಾಕ್ ಮಾಡಿ. ಓಕೆ ನೋಡಿ, ಇವಾಗ ಮಾಡಿದೀವಿ ಟ್ರೀಟ್ಮೆಂಟ್, ವಾಕ್ ಎಲ್ಲ ಮಾಡ್ತಿದ್ರೆ ಕೇಳೋಣ ಹೆಂಗಿದೆ ಅಂತ. ಮತ್ತೆ ಒಂದು ಇವ್ರ ಫೇಸ್ ತೋರ್ಸಲ್ಲ, ಬ್ಲರ್ ಮಾಡ್ತೀವಿ. ಓಕೆ, ಹಾಂ, ನಮಸ್ತೆ ಅಮ್ಮ.
ನಮಸ್ತೆ.
ಹಾಂ, ಹೆಂಗೆ ಎಷ್ಟು ವರ್ಷದಿಂದ ಇತ್ತಮ್ಮ?
ನನಗೆ ಹದಿಮೂರು ವರ್ಷದಿಂದ ಹದಿಮೂರು ವರ್ಷದಿಂದ ಈ ಮಂಡಿ ನೋವು ಇತ್ತು.
ಸ್ವಲ್ಪ ಜೋರಾಗಿ. ಹ್ಮ್ ಹ್ಮ್
ಈಗ ಯಾ ಈ ಥರ ನಮಗೆ ಗೊತ್ತಾಯಿತು, ಈ ಮೈಸೂರಲ್ಲಿ ಈ ಥರ ಹಿಂಗಿದೆ, ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾರೆ, ಒಂದು ವಾಸಿ ಆಗತ್ತೆ ಅಂದರು.
ಹ್ಮ್ ಹ್ಮ್ ಹ್ಮ್
ನನಗೆ ಹೋಮಿಯೋಪತಿ ಔಷಧಿ ನಾನು ಮಾಡ್ತಿದ್ದೆ, ಅದರಲ್ಲಿ ಏನೂ ಕಮ್ಮಿ ಆಗಿಲ್ಲ.
ಹಾಂ,
ನಾನು ಬೇರೆ ಕಡೆ ಎಲ್ಲ ತೋರಿಸಿದ್ದೆ, ಎಲ್ಲೂ ನಂಗೆ ಕಮ್ಮಿ ಆಗಿರಲಿಲ್ಲ.
ಓಕೆ ಓಕೆ,
ಈಗ ಇಲ್ಲಿ ಮಾಡಿದ ತಕ್ಷಣ ನನಗೇನೋ ಫುಲ್ಲು ರಿಲ್ಯಾಕ್ಸ್ ಅನ್ನೋ ಥರ ಅನ್ನಿಸ್ತಾ ಇದೆ.
ರಿಲ್ಯಾಕ್ಸ್ ಆಗ್ತದೆ. ಅಮ್ಮ, ಇವಾಗ ವಾಕ್ ಎಲ್ಲ ಮಾಡಿದಿರಲ್ಲ, ಮುಂಚೆ ವಾಕ್ ಮಾಡೋಕ್ಕೆ ಆಗ್ತಿತ್ತಾ?
ಹ್ಞೂ ಅಂದರೆ ಆಗ್ತಿರ್ಲಿಲ್ಲ ಒಂಥರ. ನಮ್ಮ ಅಣ್ಣನೇ ನೋಡಿದ ನಾನು ಹೆಂಗೆ ನಡೀತಿದ್ದೆ ಅಂತ.
ಹ್ಮ್ ಹ್ಮ್
ನಂಗೆ ತುಂಬ ನೋವು ಆಗ್ತಾ ಇತ್ತು. ಆಮೇಲೆ ರಾತ್ರಿ ಮಲಗಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ಓಡಾಡೋಕ್ಕಾಗ್ತಾ ಇರಲಿಲ್ಲ.
ಹ್ಮ್
ಈಗ ಅದನ್ನೊಂದು ನೋಡ್ಬೇಕು ಇವತ್ತು.
ಓಕೆ ಓಕೆ. ಮತ್ತೆ ಅಮ್ಮ, ಮಲ್ಗ್ಬಿಟ್ಟು ನೀವು ಎರಡು ಕಾಲ್ ಕೆಳಗಡೆಗೆ ಹೋಗ್ತಿರ್ಲಿಲ್ಲ, ಮತ್ತೆ ಹಿಂಗೆ ಮಾಡಕ್ಕೆ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹಾಂ, ಹೌದು, ಹಾಂ ಹೌದು.
ಇವಾಗ
ಈಗ ನನಗೆ ನೀವು ಮಾಡಿದ ಮೇಲೆ ನನ್ನ ಫುಲ್ ಕಾಲು ಇದಕ್ಕೇನೋ ಟಚ್ ಆದಂಗೆ ಅನ್ನಿಸ್ತು.
ಹ್ಮ್ ಟಚ್ ಆಯ್ತಲ್ಲ?
ಹ್ಞೂ ಹ್ಞೂ.
ಓಕೆ, ನೋಡಿ, ಎಷ್ಟು ಹಳೆ ಕೇಸ್ ಆಗಲಿ ನೀ ಒಂದು ವಿಸಿಟ್ ಯಾ ಟೂ ವಿಸಿಟ್ನಲ್ಲಿ ಕ್ಲಿಯರ್ ಮಾಡ್ಕೊಡ್ತೀವಿ. ಯಾವುದು ಕೇಸ್ ಇರಲಿ, ಮೂಳೆ ಸಮದೋಗ್ಲಿ, ಮತ್ತೆ ಲೋಷನ್ ಜೆಲ್ಲಿ ಕಮ್ಮಿ ಆಗಿರ್ತದೆ, ಅದನ್ನು ಕ್ಲಿಯರ್ ಮಾಡ್ತೀವಿ. ಮತ್ತೆ ಬೋನ್ ಅಲೈನ್ಮೆಂಟ್ ಏನಾನು ಮಿಸ್ ಇದ್ರೂ ಅದನ್ನು ಒನ್ ವಿಸಿಟ್ನಲ್ಲಿ ಕ್ಲಿಯರ್ ಆಗುತ್ತೆ. ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. Thank you.